ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಫುಲ್ ವಿಡಿಯೋ ನೋಡಿ, ತುಂಬ ಚೆನ್ನಾಗಿರುವಂಥ ಆಭರಣಗಳನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಬಳೆಗಳು. ಇದರಲ್ಲಿ ಮುತ್ತು ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ. ಟೂ ಲೈನಲ್ಲಿ ಬಂದಿದೆ. ಎಷ್ಟು ಯೂನಿಕ್ ಆಗಿದೆ ನೋಡ್ಬೋದು ಡಿಸೈನ್ ಮಾತ್ರ. ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಕೊಟ್ಟು ಅದ್ರ ಮಧ್ಯದಲ್ಲಿ ನೋಡ್ಬೋದು ಒಂದು ಮುತ್ತನ್ನು ಕೊಟ್ಟಿದ್ದಾರೆ. ಆನಂತರ ಆ ಕಡೆ ಈ ಕಡೆ ಎರಡು ಮೆರೂನ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ತುಂಬ ಚೆನ್ನಾಗಿದೆ ಫಿನಿಶಿಂಗು. ಇದು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಇದಕ್ಕೆ 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದರಲ್ಲಿ ಸೈಜು 2.4, 2.6, 2.8, ಈ ಮೂರು ಸೈಜಲ್ಲಿ ಬಳೆಗಳು ಸಿಗ್ತಾ ಇದ್ದಾವೆ. ನೀವು ಬಳೆಗಳನ್ನು ಏನು ಆರ್ಡ್ರ್ ಮಾಡ್ತೀರಿ ನೋಡಿರಿ, ಅವಾಗ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ಬಳೆಗಳನ್ನು ತೊಗೊಳ್ಳಿ, ಕರೆಕ್ಟ್ ಆಗುತ್ತೆ. ಬಳೆಗಳು ಎಕ್ಸ್ಚೇಂಜ್ ಇರೋದಿಲ್ಲ ರೀ. ಹಾಗಾಗಿ ನೀವು ಕರೆಕ್ಟಾಗಿರುವಂಥ ಸೈಜನ್ನು ಹೇಳಿ ಬಳೆಗಳನ್ನು ತಗೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. Next design 2 gram gold necklace ಎಷ್ಟು ಅದ್ಭುತವಾಗಿದೆ ನೋಡ್ಬೋದಿದ್ದು. ಮೇಲೆ ಒಂಥರ ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಆನಂತರ ಕೆಳಗಡೆ ಒಂದು ಮುದ್ದಾಗಿರುವಂಥ ಪದಕವನ್ನು ಕೊಟ್ಟಿದ್ದಾರೆ ನೋಡಿ. ಸ್ಟೋನ್ ಅಂತೂ ಲೈಟಿನ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದ್ದಾವೆ. ಸೈಡಲ್ಲಿ ಪಟ್ಟಿ ಚೈನ್ ಕೊಟ್ಟಿರುತ್ತೆ. ಪಟ್ಟಿ ಚೈನ್ ಕ್ವಾಲಿಟಿ ಅಂತೂ ಹೆವಿ ಆಗಿರುತ್ತೆ, ತೊಗೊಂಡವ್ರಿಗೆ ಗೊತ್ತೇ ಇರುತ್ತೆ. ಇನ್ನು ಪದಕದ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಡೀಸೆಂಟ್ ಡಿಸೈನಲ್ಲಿ ಬಂದಿದೆ ನೋಡಿ. ಪಿಕಾಕ್ ಕೊಟ್ಟಿದ್ದಾರೆ, ಒಂದು ಚಿಕ್ಕದಾಗಿರುವಂಥ ಪಿಕಾಕ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ₹299 ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. Next design 2 gram gold necklace ನೋಡಿ. 1 ಗ್ರಾಮ್ ಗೋಲ್ಡು, 2 ಗ್ರಾಮ್ ಗೋಲ್ಡು ವ್ಯತ್ಯಾಸ ಏನಂತಂದರೆ, 2 ಗ್ರಾಮ್ ಗೋಲ್ಡ್ ಅಂತಂದರೆ ಟೂ ಲೇಯರಲ್ಲಿ ಪಾಲಿಶ್ ಕೊಟ್ಟಿರುತ್ತೆ. ಹಾಗಾಗಿ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಅಂತ ಕರೆಯೋದು. ಪದಕ ನೋಡ್ಬೋದು, ಮೇಲೆ ಒಂದು ಫ್ಲವರ್ ಡಿಸೈನಲ್ಲಿ ವೈಟ್ ಕಲರ್ ಸ್ಟೋನ್ ಬಳಸಿ ಒಂದು ಚಿಕ್ಕದಾಗಿರುವಂಥ ಪದಕವನ್ನು ಕೊಟ್ಟರೆ, ಕೆಳಗಡೆ ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದೊಂಥರ ಪದಕ ಚೆನ್ನಾಗಿದೆ ನೋಡಿ. ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳು ಕೂಡ ಬಂದಿದೆ. ಪದಕ ಯಾವ ರೀತಿ ಇರುತ್ತೆ ಸೇಮ್ ಅದೇ ರೀತಿ ಕಿವಿಯೋಲೆಗಳು ಕೂಡ ಬಂದಿದೆ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ ₹499 ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ನೆಕ್ಸ್ಟು ಡಿಸೈನು ಶಾರ್ಟ್ ಮಂಗಳಸೂತ್ರ. ಚೈನು ತುಂಬ ತೆಳ್ಳಗಿದೆ, ಆದರೆ ಗಟ್ಟಿಯಾಗಿದೆ ನೋಡ್ಬೋದು, ತುಂಬ ತೆಳ್ಳಗಿದೆ. ಆನಂತರ ಅದ್ರ ಮಧ್ಯದಲ್ಲಿ ನೋಡ್ಬೋದು ಗೋಲ್ಡ್ ಗುಂಡೆರಡು ಮತ್ತು ಕರ್ಮಣಿ ಎರಡು ಮಿಕ್ಸ್ ಕಲರು ಸೆಂಟ್ರಲ್ಲಿ ಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿದೆ ಇದೊಂಥರ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಫುಲ್ ತೆಳುವಾಗಿರುವಂಥ ಚೈನನ್ನು ಕೂಡ ನಮಗೆ ತೋರಿಸಿ ಅಂತ ಹೇಳ್ಬಿಟ್ಟು. ಇದು ಫುಲ್ ತೆಳುವಾಗಿದೆ. ಹಾಗೆ ಇದಕ್ಕೆ ಪ್ಲೇನ್ ತಾಳಿ ಕೊಟ್ಟಿರುತ್ತೆ. ಮಧ್ಯದಲ್ಲಿ ಒಂದು ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಕರ್ಮಣಿ, ಆನಂತರ ತಾಳಿ ಕೊಟ್ಟು ಲಾಸ್ಟಲ್ಲಿ ಹವಳವನ್ನು ಕೊಟ್ಟಿದ್ದಾರೆ. ಇದು 18 ಇಂಚ್ವರೆಗೂ ಬರುತ್ತೆ. ಇದಕ್ಕೆ 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಬಿಸಿನೀರು, ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮಿಗೆ ಹಾಕಕ್ಕೆ ಹೋಗಬಾರ್ದು ರೀ, ಹಾಕಿದರೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಹಿಂದೆ ಸ್ವಲ್ಪ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ ನೋಡಿ. ಹುಕ್ಸು ನೀವು ಎಲ್ಲಿ ಬೇಕೋ ಹಾಕ್ಕೋಬೋದು. ಹಾಗೆ ಇದ್ರ ಬೆಲೆ 399 ರುಪೀಸ್ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. Next design 2 gram gold short necklace. ಇದೇ ಥರ ಡಿಸೈನಲ್ಲಿ ಲಾಂಗ್ ನೆಕ್ಲೆಸ್ ಕೂಡ ಇದೆ, ಬೇಕಂದರೆ ನೀವು ತೊಗೋಬೋದು. ಇದನ್ನು ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ. ಇದು ಪಿಕಾಕ್ ಡಿಸೈನಲ್ಲಿ ಬಂದಿದೆ. ಹಾಗೆ ಕೆಳಗಡೆ ಸ್ಟೋನ್ ಕಾಯಿನನ್ನು ಕೊಟ್ಟಿದ್ದಾರೆ ನೋಡಿ. ಎಂಡಿಂದ ತೋರಿಸ್ತೀನಿ ನೋಡಿ. ಒಂದು ಗೆರೆ ಎಳೆದು ಅದಕ್ಕೆ ಕೆಳಗಡೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಮತ್ತೆ ಪಿಕಾಕ್ ಸ್ಟೋನ್ ಕೊಟ್ಟಿದ್ದಾರೆ. ಮತ್ತೆ ಗೆರೆ ಎಳೆದು ಅದಕ್ಕೂ ಕೂಡ ಸ್ಟೋನ್ ಬಳಸ್ತಾ ಹೋಗಿದ್ದಾರೆ. ಆನಂತರ ಕೆಳಗಡೆ ಪಿಕಾಕ್ ಡಿಸೈನ್ ಏನಿದೆ ನೋಡಿ, ಅದ್ರ ಕೆಳಗಡೆ ಸ್ಟೋನ್ ಕಾಯಿನ್ಸನ್ನು ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು. ಮಸ್ತ್ ಅಂದರೆ ಮಸ್ತ್ ಇದೆ. ಫ್ಲವರ್ ಡಿಸೈನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದ್ರ ಬೆಲೆ ಕೇಳಿದರೆ ಇವಾಗಲೇ ತೊಗೋತೀರಾ. ಇದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಕೂಡ ಬಂದಿದೆ. ಸೇಮ್ ಅದೇ ರೀತಿ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ಖಂಡಿತವಾಗ್ಲೂ ವ್ಯಾರಂಟಿ ಕೊಡೋದಿಲ್ಲ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಅದು ಸೋಪ್ ಪೌಡ್ರು ಮತ್ತು ಬಿಸಿನೀರು, ಪರ್ಫ್ಯೂಮ್ಗೆ ಹಾಕಿರಬಾರ್ದು. ಇದ್ರ ಬೆಲೆ 599 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು 2 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ. ಇದು ಕೂಡ ಪಿಕಾಕ್ ಡಿಸೈನಲ್ಲಿ ಬಂದಿದೆ ನೋಡಿ. ನಾನು ಆವಾಗಲೇ ತೋರಿಸಿದ್ದೆ ನೋಡಿ, ಅದಕ್ಕೆ ತುಂಬ ಮ್ಯಾಚ್ ಆಗುತ್ತೆ. ಬಟ್ ಇದನ್ನು ಸಪ್ರೇಟಾಗಿ ತೊಗೋಬೇಕು ನೀವು. ಮೇಲೆ ನೋಡಿ, ಪಿಕಾಕ್ ಡಿಸೈನ್ ಕೊಟ್ಟು ಅದ್ರ ಕೆಳಗಡೆ ರೌಂಡ್ ಆಕಾರದಲ್ಲಿ, ಅಂದರೆ ಅರ್ಧ ಚಂದ್ರನ ಥರ ಸ್ಟೋನನ್ನು ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ನಂತರ ನೋಡ್ಬೋದು, ಹಾಫ್ ಜುಮ್ಕ ಬಂದಿದೆ ಇದು. ಅದ್ರ ಕೆಳಗಡೆ ಒಂದು ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಹಾಫ್ ಜುಮ್ಕ ಬರುತ್ತೆ ರೀ, ಫುಲ್ ಜುಮ್ಕ ಬರೋದಿಲ್ಲ, ಮುಂಚಿತವಾಗೇ ಹೇಳಿರ್ತೀನಿ. ನೋಡ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಹಿಂದೆ ಇದಕ್ಕೆ ಪುಷಪ್ ಟೈಪಲ್ಲಿ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 250 ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಎರಡಳಿ ಕರಿಮಣಿ ಸರ. ಇದು ಶಾರ್ಟ್ ಇರುತ್ತೆ, 18 ಇಂಚ್ ಬರುತ್ತೆ. ಹಾಗೆ ಅದಕ್ಕೆ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಬಂದಿದೆ ನೋಡಿ. ಸೇಮ್ ಅದೇ ರೀತಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಕರಿಮಣಿ ಸರ ಹಾಕ್ಕೊಂಡಾಗ ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳು ಸಿಗ್ತಾ ಇದ್ದಾವೆ ಅಂತಂದರೆ ಬೇಗನೆ ತೊಗೊಂಬಿಡಿ. ತುಂಬ ಮುದ್ದಾಗಿದೆ ಕಿವಿ ಓಲೆಗಳು ಕೂಡ. ಇನ್ನು ಕರಿಮಣಿ ಸರಕ್ಕೆ ಪದಕವನ್ನು ಕೊಟ್ಟಿದ್ದೀವಿ ನೋಡಿ. ಅದೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಮಧ್ಯದಲ್ಲಿ ದಪ್ಪ ಸೈಜಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟರೆ ಅದ್ರ ಮೇಲೆ ನೋಡ್ಬೋದು, ಫ್ಲವರ್ ಡಿಸೈನಲ್ಲಿ ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಆನಂತರ ಸುತ್ತಲೂ ಕೂಡ ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಒಂದು ಮೂರು ಪರ್ಲ್ ಕೊಟ್ಟಿದ್ದಾರೆ. ಮೇಲೆ ಒಂದು ಚಿಕ್ಕದಾಗಿರುವಂಥ ಪದಕ ಕೊಟ್ಟಿದ್ದಾರೆ. ಇನ್ನು ಕರಿಮಣಿ ಬಗ್ಗೆ ಹೇಳಬೇಕಂತಂದರೆ ಚಿಕ್ಕದಾಗಿದೆ. ಇದಕ್ಕೆ 1 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ.
ಇದಕ್ಕೆ 1 ವರ್ಷ ವ್ಯಾರಂಟಿ ಇರುತ್ತೆ. ಇನ್ನು ಕಿವಿ ಓಲೆಗಳ ಬಗ್ಗೆ ಹೇಳಬೇಕಂದ್ರೆ, ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಫುಲ್ ಸೆಟ್ಟು ಆಫರಲ್ಲಿ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೀವು ಬೇಕಾದರೆ ಬರೀ ಕರಿಮಣಿ ಸರ ಕೂಡ ತೊಗೋಬೋದು, ಇಲ್ಲತ್ತಂದರೆ ಕಿವಿ ಓಲೆಗಳನ್ನು ಕೂಡ ತೊಗೋಬೋದು. ಆದರೆ ಇಲ್ಲಿ ನಾವು ಮ್ಯಾಚ್ ಮಾಡಿ ತೋರಿಸ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 2 gram gold short necklace. ಇದರಲ್ಲಿ green colour stone, pink colour stone ಮತ್ತು ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ. ಆಮೇಲೆ ಒಂದು ಸ್ಕ್ವಯರ್ ಆಕಾರದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು, ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು, ಕೆಳಗಡೆ ರೌಂಡ್ ಆಕಾರದಲ್ಲಿ ಒಂದು ಪದಕವನ್ನು ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ದಪ್ಪ ಆಕಾರದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಸುತ್ತಲೂ ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಲೈಟಿನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಾ ಇದೆ, ನೋಡ್ಬೋದು. ಆನಂತರ ಮೇಲೆ ಒಂದು ಪದಕ ಆದಮೇಲೆ ಆ ಕಡೆ ಈ ಕಡೆ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಅದಕ್ಕೆ ಮಧ್ಯದಲ್ಲಿ ಚಿಕ್ಕದಾಗಿರುವಂಥ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಸೊನ್ನೆ ಆಕಾರದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಆನಂತರ ಮತ್ತೆ ದಪ್ಪದಾಗಿರುವಂಥ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಇರುತ್ತೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳು ಕೂಡ ಬಂದಿದೆ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬಹುದು. ಇದ್ರ ಬೆಲೆ ₹550 ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಹಾಗೆ 2 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನು ರಾಣಿ ಗೋಲ್ಡ್ ಬ್ರ್ಯಾಂಡ್ ಬಳೆಗಳು. ಇದು ಮ್ಯಾಟ್ ಫಿನಿಶಿಂಗ್ ಪಾಲಿಶ್ ಕೊಟ್ಟಿರುತ್ತೆ. ತುಂಬ ಚೆನ್ನಾಗಿದೆ, ನೋಡ್ಬೋದು. 4 ಲೈನಲ್ಲಿ ಗುಂಡು ಕೊಟ್ಟು ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನು ಮತ್ತು ರೆಡ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದನ್ನು ನೀವು ಸಿಂಗಲ್ ಆಗಿ ಕೂಡ ಯೂಸ್ ಮಾಡ್ಬೋದು, ಇಲ್ಲಂತಂದರೆ ಹಸಿರು ಬಳೆಯಲ್ಲಿ ಕೂಡ ಹಾಕ್ಕೋಬೋದು. ಇದರಲ್ಲಿ ಸೈಜು 2.4, 2.6, 2.8 ಈ 3 ಸೈಜಲ್ಲಿ ಬಳೆಗಳು ಸಿಗ್ತಾ ಇದ್ದಾವೆ. 2 ಬಳೆಗೆ ₹400 ಆಗುತ್ತೆ, ಸಿಂಗಲ್ ಬಳೆ ಕೊಡೋದಿಲ್ಲ. ಇಷ್ಟ ಆಯ್ತಂದರೆ ಬೇಗನೆ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design 2 gram gold necklace with ಕಿವಿ ಓಲೆಗಳು. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಪದಕ ನೋಡ್ರಿ, ಅರ್ಧ ಚಂದ್ರ ಡಿಸೈನನ್ನು ಕೊಟ್ಟಿದ್ದಾರೆ. ಆ ಮೇಲೆ ಒಂದು ಫ್ಲವರ್ ಡಿಸೈನ್ ಕೊಟ್ಟು ಅಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟರೆ ಕೆಳಗಡೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದು ಸ್ಕ್ವಯರ್ ಆಕಾರದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಪಟ್ಟಿ ಚೈನ್ ಕೂಡ ಅಟ್ಯಾಚ್ ಕೊಟ್ಟಿರುತ್ತೆ ನೋಡಿ. ಫಿನಿಶಿಂಗ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ. ತುಂಬ ಡಿಫ್ರೆಂಟ್ ಆಗಿರುವಂಥ ನೆಕ್ಲೆಸ್ ಇದು. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳು ಬಂದಿದೆ. ಆ ಮೇಲೆ ಚಿಕ್ಕದಾಗಿರುವಂಥ ಫ್ಲವರ್ ಡಿಸೈನು ಮತ್ತು ಏನು ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದೇ ಥರ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಕೂಡ ಕೊಟ್ಟಿರ್ತೀವಿ. ಇದ್ರ ಬೆಲೆ ₹350 ಆಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. Next design 2 gram gold stone ಕಿವಿಯೋಲೆಗಳು ನೋಡಿ, ಎಷ್ಟು ಮುದ್ದಾಗಿದ್ದಾವೆ ನೋಡ್ಬೋದು. ತುಂಬ ಸಿಂಪಲ್ಲಾಗಿ ಏನಾದರೂ ನೀವು ಹುಡುಕ್ತಾ ಇದ್ದರೆ ಇವು ನೋಡೋಕ್ಕೂ ಚೆನ್ನಾಗಿದ್ದಾವೆ, ಹಾಕ್ಕೊಂಡ್ರು ಕೂಡ ಅಷ್ಟೇ ಮುದ್ದಾಗಿರ್ತೀರ. ಇದ್ರ ಬೆಲೆ ಮೂರು ಜೊತೆ ತೊಗೊಂಡ್ರೆ 360 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳು ಏನಿದಾವೆ ನೋಡಿ, ಎಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ, ಹೈ ಕ್ವಾಲಿಟಿದಾಗಿರುತ್ತೆ. ಇದರಲ್ಲಿ ಯಾವುದು ಮೂರು ಜೊತೆ ಬೇಕು ನೋಡಿ, ಆ ಮೂರು ಜೊತೆಗೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೀವು ಮುಂಚಿತವಾಗಿಯೇ ಪೇಮೆಂಟ್ ಮಾಡಿಬಿಟ್ಟು ನಮಗೆ ಸ್ಕ್ರೀನ್ಶಾಟ್ ಕಳಿಸ್ಬೇಕಾಗತ್ತೆ. ಆನಂತರ ನಿಮ್ಮ address, phone number, pin code ಕಳಿಸಿದ್ರೆ ನಿಮ್ಗೆ 6 ದಿನದಲ್ಲಿ ನಿಮ್ಗೆ ಇಷ್ಟವಾದ ಆಭರಣಗಳು ತಲುಪುತ್ತವೆ. ನೆಕ್ಸ್ಟು ಡಿಸೈನು ಎರಡೆಳೆ ಕರಿಮಣಿ ಸರ. ಈ ಕರಿಮಣಿ ಸರಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂಥ ಪದಕವನ್ನು ಕೊಟ್ಟಿದ್ದಾರೆ. ಆಮೇಲೆ ನೋಡ್ಬೋದು, ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಆನಂತರ ಕೆಳಗಡೆ ದಪ್ಪದಾಗಿರುವಂಥ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಒಂಥರ ಡಿಫ್ರೆಂಟ್ ಆಗಿದೆ ಇದು. ಹಾಗೆ ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಕರಿಮಣಿ ಮೀಡಿಯಮ್ ಸೈಜಲ್ಲಿದೆ, ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಇದರುದ್ದ 18 ಇಂಚ್ವರೆಗೂ ಬರುತ್ತೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ಖಂಡಿತವಾಗ್ಲೂ ವ್ಯಾರಂಟಿ ಇರೋದಿಲ್ಲ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಅದು ಹೇಗೆ ಅಂತಂದರೆ ಬಿಸಿನೀರು, ಪರ್ಫ್ಯೂಮು, ಸೋಪ್ ವಾಟ್ರಿಗೆ ಹಾಕೋಂಗಿಲ್ಲ ರೀ. ಇದ್ರ ಬೆಲೆ 300 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಚೆನ್ನಾಗಿದೆ, ಸ್ಟಾಕ್ಔಟ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಗುಂಡಿನ ಹಾರ. ಇದಕ್ಕೆ ಮೋಹನ್ ಮಾಲ ಅಂತಲೂ ಕರೀತಾರೆ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ದಪ್ಪ ಸೈಜಲ್ಲಿರುವಂಥ ಗುಂಡು ಬೇಡ, ಮೀಡಿಯಮ್ ಸೈಜಲ್ಲಿರುವಂಥ ಗುಂಡಿನ ಹಾರ ತೋರಿಸಿ ಅಂಥೇಳಿ. ಇದು ಮೀಡಿಯಮ್ ಸೈಜಲ್ಲಿದೆ. ಇದರುದ್ದ 24 ಇಂಚ್ವರೆಗೂ ಬರುತ್ತೆ. ಹಿಂದೆ ನೋಡ್ಬೋದು, ಹುಕ್ಕನ್ನು ಕೂಡ ಕೊಟ್ಟಿದ್ವಿ ಡಬ್ಲು ಆಕಾರದಲ್ಲಿ, ತುಂಬ ಚೆನ್ನಾಗಿದೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. Next design 2 gram gold necklace. ನಾನು ಮೊನ್ನೆ ಅಷ್ಟೇ ತೋರಿಸಿದ್ದೆ, ಅದು ಪಿಂಕ್ ಕಲರ್ ಸ್ಟೋನ್ ಇತ್ತು. ಇವತ್ತು ಗ್ರೀನ್ ಕಲರ್ ಸ್ಟೋನಲ್ಲಿ ತೊಗೊಂಡು ಬಂದಿದ್ದೀನಿ ನೋಡಿ. ಎಷ್ಟು ಅದ್ಭುತವಾಗಿದೆ ನೋಡ್ಬೋದು. ಎಷ್ಟು ಹೊಗಳಿದ್ರು ಕೂಡ ಕಡಿಮೆನೇ, ಅಷ್ಟೊಂದು ಮುದ್ದಾಗಿ ಕಾಣಿಸ್ತಾ ಇದೆ. ಮೇಲೆ ಒಂದು ಚಿಕ್ಕದಾಗಿರುವಂಥ ಪದಕ ಕೊಟ್ಟರೆ ಕೆಳಗಡೆ ಗ್ರ್ಯಾಂಡ್ ಆಗಿರುವಂಥ ಪಿಕಾಕ್ ಡಿಸೈನ್ ಪದಕವನ್ನು ಕೊಟ್ಟಿದ್ದಾರೆ ನೋಡಿ. ಯಾವ ರೀತಿ ಇದೆ ಫಿನಿಶಿಂಗ್ ಅಂತಂದರೆ ಮಸ್ತ್ ಅಂದ್ರೆ ಮಸ್ತ್ ಇದೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳು ಕೂಡ ಬಂದಿದೆ ನೋಡ್ಬೋದು. ಅದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ವಾಲಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದರೆ ಬೇಗ ಖಾಲಿ ಆಗುತ್ತೆ. ನೀವು ಮತ್ತೆ ಆಮೇಲೆ ಕೇಳ್ತಾ ಇರ್ತೀರ ಯಾವಾಗ ಸ್ಟಾಕ್ ಆಗುತ್ತೆ ಹೇಳಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರನೇ ನೋಡಿದ ತಕ್ಷಣ ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು 1 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುವಂಥ ಎರಡೆಳೆ ಮಾಂಗಲ್ಯ ಚೈನು ಅಂಜಲಿ ಕಟಿಂಗಲ್ಲಿ ಬಂದಿದೆ. ಫಿನಿಶಿಂಗ್ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಕರಿಮಣಿ ಕೊಟ್ಟಿಲ್ಲ, ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಹಾಗೆ ಅದ್ರ ಮಧ್ಯದಲ್ಲಿ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ ನೋಡಿ.
ತುಂಬ ಚೆನ್ನಾಗಿದೆ. ತುಂಬ ಅಂದರೆ ದಪ್ಪ ಇಲ್ಲ, ಮೀಡಿಯಮ್ ಸೈಜಲ್ಲಿದೆ ನೋಡ್ಬೋದು. ಇದ್ರದ್ದು 30 ಇಂಚ್ವರೆಗೂ ಬರುತ್ತೆ. ಹಿಂದೆ ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಬರುತ್ತೆ, ಉಕ್ಸ್ ಅದೇ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ. ಫಿನಿಶಿಂಗ್ ನೋಡ್ಬೋದು. ಅಂಜಲಿ ಕಟಿಂಗ್ ಅಂತಂದರೆ ತುಂಬ ಜನಕ್ಕೆ ಇಷ್ಟ ಆಗುವಂಥ ಚೈನಲ್ಲಿ ಇದು ಒಂದು ಕೂಡ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದರ ಬೆಲೆ 1300 ರೂಪಾಯಿ ಆಗುತ್ತೆ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ನಿಮಗಿಷ್ಟವಾಗುವಂಥ ಆಭರಣಗಳಿಗಾಗಿ ಅಮೃತ ಫ್ಯಾಷನ್ ಜ್ಯುವೆಲರಿ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇದೇ ಥರ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.